ಹಾಯ್ ಫ್ರೆಂಡ್ಸ್, ನಮ್ಮ ದೇಶದಲ್ಲಿ ಮಧ್ಯಮ ವರ್ಗದ ಜನರು ಜೀವನ ನಡೆಸುವುದೇ ಒಂದು ಕಷ್ಟ ಅಂತಲೇ ಹೇಳಬಹುದು. ಹೌದು, ಯಾಕೆಂದರೆ ಅದರಲ್ಲೂ ನಿವೃತ್ತಿ ಹೊಂದಿದ ನಂತರ ಸಮಯದಲ್ಲಿ ಬದುಕು ಸಾಗಿಸುವುದು ತುಂಬಾ ಕಷ್ಟವಾಗಿ ಬಿಡುತ್ತದೆ. ಸರ್ಕಾರಿ ಕೆಲಸ ಮಾಡುವವರಿಗೇನು ಪ್ರಾಬ್ಲಮ್ ಇಲ್ಲ ಬಿಡಿ, ಯಾಕೆಂದರೆ ನಿವೃತ್ತಿ ಬಳಿಕ ಸರ್ಕಾರದಿಂದಲೇ ಅವರಿಗೆ ಪಿಂಚಣಿ ಸಿಗುತ್ತದೆ. ಆದರೆ ಮಾಧ್ಯಮ ವರ್ಗಕ್ಕೆ ಮತ್ತು ಕಾರ್ಮಿಕ ವರ್ಗಕ್ಕೆ ಸೇರಿದ ಜನರ ಕತೆ ಹಾಗಾಗಿರುವುದಿಲ್ಲ. ಅವರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಪಿಂಚಣಿ ಸೌಲಭ್ಯ ಸಿಗುವುದಿಲ್ಲ. ಆದರೆ ಅಸಂಘಟಿತ ಕಾರ್ಮಿಕ ವರ್ಗದಲ್ಲಿ ಕೆಲಸ ಮಾಡುವವರಿಗೊಂದು ಸಂತಸದ ಸಿಹಿ ಸುದ್ದಿ ಅಂತಲೇ ಹೇಳಬಹುದು. ಅವರಿಗಾಗಿ ಕೇಂದ್ರ ಸರ್ಕಾರದಿಂದ ಹೊಸ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದ್ದು, ಆ ಒಂದು ಯೋಜನೆಯಲ್ಲಿ ಅತೀ ಕಡಿಮೆ ಹಣವನ್ನು ಉಳಿತಾಯ ಮಾಡುತ್ತಾ ಬಂದರೆ 60 ವರ್ಷಗಳ ನಂತರ ಅವರು ಪ್ರತಿ ತಿಂಗಳು ಪೆನ್ಷನ್ ರೂಪದಲ್ಲಿ ಹಣವನ್ನು ಪಡೆಯಬಹುದು. ಹಾಗಾದರೆ ಈ ಒಂದು ಯೋಜನೆಯ ಹೆಸರು PM Shram Yogi Maandhan ಯೋಜನೆ. ಹೌದು, PM Shram Yogi Maandhan ಯೋಜನೆಯನ್ನೇ ಅಸಂಘಟಿತ ಕಾರ್ಮಿಕರ ವಲಯಕ್ಕೆ ಸೇರಿದವರು ಹೂಡಿಕೆ ಮಾಡುತ್ತಾ ಬರಬಹುದು. ಈ ಮೂಲಕ 60 ವರ್ಷಗಳಾದ ಮೇಲೆ ನೆಮ್ಮದಿಯಿಂದ ಜೀವನವನ್ನು ಸಾಗಿಸಬಹುದು. ಈ ಒಂದು ಯೋಜನೆ ಹೇಗೆ ಕೆಲಸ ಮಾಡುತ್ತದೆ ಹಾಗೂ ಇದರ ಹೂಡಿಕೆಯ ಯೋಜನೆಯ ಸೌಲಭ್ಯ ಏನು ಎಂಬುದನ್ನು ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹೌದು, 18 ವರ್ಷ ತುಂಬಿದ ವ್ಯಕ್ತಿ ಅಸಂಘಟಿತ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದಾನೆ ಎಂದರೆ ಈ ಒಂದು ವ್ಯಕ್ತಿ ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡೋದಕ್ಕೆ ಶುರು ಮಾಡಬಹುದು. 18ನೇ ವಯಸ್ಸಿನಲ್ಲಿ ಹೂಡಿಕೆ ಶುರು ಮಾಡುತ್ತಾನೆ ಎಂದರೆ 60 ವರ್ಷಗಳ ಅವರಿಗೆ ಪ್ರತಿ ತಿಂಗಳು 55 ರೂಪಾಯಿಗಳನ್ನು ಪಾವತಿ ಮಾಡುತ್ತಾ ಬರಬೇಕು. ಇತ್ತ ಸರ್ಕಾರ ಅವರ ಹೆಸರಿನಲ್ಲಿ ಪ್ರತಿ ತಿಂಗಳು ಅವರು ಹೂಡಿಕೆ ಮಾಡಿದಷ್ಟೇ ಮೊತ್ತವನ್ನು ಇಡುತ್ತದೆ. ಅಂದರೆ ತಿಂಗಳಿಗೆ 110 ರೂಪಾಯಿಗಳನ್ನು ವ್ಯಕ್ತಿಯ ಹೆಸರಿನಲ್ಲಿ ಹೂಡಿಕೆ ಮಾಡಿ ಹಾಗೆ ಆಗುತ್ತದೆ. 19ನೇ ವಯಸ್ಸಿನಲ್ಲಿ ಹೂಡಿಕೆ ಶುರು ಮಾಡಿದರೆ ಪ್ರತಿ ತಿಂಗಳು 58 ರೂಪಾಯಿಯನ್ನು ಠೇವಣಿ ಇಡುತ್ತಾ ಬರಬೇಕು. ಹೀಗೆ ವಯಸ್ಸಿನ ಅನುಗುಣವಾಗಿ ಅಮೌಂಟ್ ಹೆಚ್ಚಾಗ್ತಾ ಹೋಗ್ತದೆ. ಹೀಗೆ 40 ವರ್ಷಗಳಿಗೆ ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. 30 ವರ್ಷದ ವ್ಯಕ್ತಿ ಹೂಡಿಕೆ ಶುರು ಮಾಡಿದರೆ 30 ವರ್ಷಗಳ ಅವಧಿಯಲ್ಲಿ 37,800 ರೂಪಾಯಿ ಹೂಡಿಕೆ ಮಾಡಿರುತ್ತಾನೆ. ಇನ್ನು ಸರ್ಕಾರ ಆತನ ಅಕೌಂಟಿಗೆ ಅಷ್ಟೇ ಹಣ ನೀಡಲಿದೆ. ಈ ರೀತಿಯಲ್ಲಿ ಪ್ರತಿ ತಿಂಗಳು 3,000 ರೂಪಾಯಿಗಳನ್ನು ಪೆನ್ಷನ್ ರೂಪದಲ್ಲಿ ನೀಡಲಾಗುತ್ತದೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಏನೇನೆಲ್ಲ ಅರ್ಹತೆಗಳು ಬೇಕೆಂದರೆ 18ರಿಂದ 40 ವರ್ಷಗಳ ವಯಸ್ಸಿನವರು ಅರ್ಜಿ ಸಲ್ಲಿಸಬಹುದು. ಇದಕ್ಕೆ ಅವರ ತಿಂಗಳಿಗೆ ಆದಾಯ 15,000ಕ್ಕಿಂತ ಕಡಿಮೆ ಇರಬೇಕು. ಇವರು ಟ್ಯಾಕ್ಸ್ ಕಟ್ಟುವ ಹಾಗಿರಬಾರದು. ಇವರಿಗೆ ESI, PF, NPS ಯೋಜನೆಯ ಸೌಲಭ್ಯ ಇರಬಾರದು. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಆಗಿರಬೇಕು. 60 ವರ್ಷ ತುಂಬುವವರಿಗೆ ಪ್ರತಿ ತಿಂಗಳು ಠೇವಣಿ ಮೊತ್ತವನ್ನು ಪಾವತಿ ಮಾಡಬೇಕು. 60 ವರ್ಷಕ್ಕಿಂತ ಮೊದಲೇ ಈ ಯೋಜನೆಯನ್ನು ಹಿಂಪಡೆದರೆ ನೀವು ಠೇವಣಿ ಇಟ್ಟಿರುವ ಮೊತ್ತಕ್ಕೆ ಮಾತ್ರ ಬಡ್ಡಿ ಸಿಗುತ್ತದೆ. ಸೊ ನೋಡ್ತಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಬೇಕಾದರೆ ನೀವು ಇದಕ್ಕೆ ಒಂದು ಯಾಕೆ ಅರ್ಜಿ ಸಲ್ಲಿಸಬಹುದು. ಇದು ಒಂದು ಯೋಜನೆ ತುಂಬಾ ಒಳ್ಳೆ ಸ್ಕೀಮ್ ಅಂತಲೇ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.